ಯಬ್ಬಾ ತಾಯಿ, ನನಗಂತೂ ಸಾಕಾಗೋತಮ್ಮ. ಈ ಆಟದಾಗೆ ಬಂದು ಗುಂಡಿ ಗುದ್ರ ಮೈ ಕೈಯೆಲ್ಲ ಹಂಗೇನ ಅಳಸ್ದಂಗ ಆಗಿಬಿಡ್ತು. ಓ, ನಾನ್ ಬಸ್ನಾಗ ಬರೋಣ ಬಸ್ನಾಗ ಬರೋಣ ಕಣಮಣಿ ಫ್ರೀ ಅಂದ್ರು ನೀನ್ ಕೇಳಲಿಲ್ಲ ನನ್ನ ಮಾತ. ಹಾ, ಯಾ ಸುಮ್ಕಿರತ್ತೆ ನೀನತ್ತ. ಬಸ್ ಕಾಯ್ಕೊಂಡ್ ಕುಕೊಂಡಿದ್ರೆ ಹನ್ನೆರಡುವರೆ ಒಂದ್ ಗಂಟೆ ಆಗೋದು. ಏನ್ ಆಧಾರ್ ಕಾರ್ಡ್ ಫ್ರೀ ಕೊಡ್ತಾರೆ ಫ್ರೀ ಕೊಡ್ತಾರೆ ಅಂದ್ರೆ ಎಲ್ಲದಕ್ಕೂ ಬಸ್ನಾಗೆ ಹೋಗಕ್ ಆಕೈತಿ. ಹ್ಮ್ ನಮಗ್ ಟೈಮಿಗೆ ಸರಿಯಾಗಿ ಬರ್ಬೇಕೋ ಬೇಡವೋ ಬಸ್ ಬಸ್ಗಳು? ಈಗಲೇ ಬಿಸಿಲು ಉರಿತೈತಿ ನಿಗಿ ನಿಗಿ ಅಂತಾನೆ, ಖಾಲಿ ಹಾಕಿಲ್ಲ. ಅದಕ್ಕೆ ನಾನು ಆಟದಾಗ ಕರ್ಕೊಂಬಂದೆ ಆತ್ ನಿಮ್ಮನ್ನ. ಹ್ಮ್ ಸರ್ ಬಿಡಮ್ಮ ಆತು. ಈಗ ಎಲ್ಲಿಗೆ ಅಮ್ಮಣಿ ಹೋಗೋದು ಮೊದ್ಲು? ಆ ಹುಡುಗುಗೆ ಬಟ್ಟೆ ತಮ್ಮನ ಇಲ್ಲ ದಿನಸಿ ಸಾಮಾನ್ ತಮ್ಮನ? ಅತೆ ಹೋಗಿ ಹುಡುಗ ಒಂದ್ ಜೊತೆ ಬಟ್ಟೆ ತಗೊಂಬರೋಣ ಮೊದ್ಲು. ಒಂದ್ ಟೀ ಶರ್ಟುನು ಒಂದ್ ಬರ್ಮಡನ ತಕೊಂಡ್ರೆ ಅಪ್ಪನ್ ಬರೋಣ. ಆಮೇಲೆ ಬೇಕಾರೆ ಹ್ಮ್ ದಿನಸಿ ಸಾಮಾನ್ ಕಟ್ಸೋಣ. ಆಮೇಲೆ ಬೇಕಾದ್ರೆ ಒಂದಿಟ್ಟು ಉಷಾ ಹೋಟ್ಲಿಗೆ ಹೋಗಿ ಯಾತನ ಒಂದಿಟ್ಟು ತಿಂಬನ, ದೋಸೆನ ಪಾಸೆನ ಇಲ್ಲಾಂದ್ರೆ ಪಲಾವ ಯಾತನ ತಿಂದು ಹೋಗೋಣ. ಹೆಂಗ ಎಲ್ಲ ಮೊದ್ಲು ತಾಮನ, ಆಮೇಲೆ ಹೋಟ್ಲಿಗೆ ಹೋಗೋಣ ಹೇಳು. ಅಲಲಲಲಲಲಲಲಲ, ನೋಡ್ದೇನೆ ಪ್ರಮೀಳಮ್ಮ, ಈ ಅಮ್ಮಣ್ಣಿ ಬರೇ ದುಂಬಳಲ್ಲ. ಹ್ಮ್ ಹೋಟ್ಲಿಗೆ ಹೋಗ್ಬೇಕಂತ ಹೋಟ್ಲಿಗೆ. ಹಾ, ಅಲ್ಲಲಲಲಲಲಲ, ಏನೇ ಬಿಡು ಪುಟ್ರಂಗಜ್ಜಿ ಅತ್ತ ಎಂದು ಪ್ರೂಫ್ಗೊಂದಿನ ಹೋಟ್ಲಿಗೆ ಹೋಗೋದಕ್ಕೆ ಅದಕ್ಕೂ ಅಲಲಲಲಲಲ ಓಲಲಲಲಲಲ ಅಂತೀಯ ನೀನು. ಹ್ಞೂ ಏನೋ ದಿನ ತಿಂತೀವೇನೋ ಹೋಟ್ಲಿಗೆ ಬಂದು? ಎಂದು ಆರು ವರ್ಷಕ್ಕೋ ಮೂರು ವರ್ಷಕ್ಕೋ ಹಿಂಗೆ ಸಿರಾಕ್ ಬರ್ತೀವಲ್ಲ, ಆವಾಗ ಹೋಟ್ಲಿಗೆ ಹೋಗಿ ಹೋಗೋದು ಅಷ್ಟೇನ. ಹ್ಞೂ ದಿನ ಉಂಬಲ್ಲ ಮನೆಗೆ, ಅದೇ ಹಿಟ್ಟು ಅದೇ ಸಾರು, ಏನಾಗಲ್ಲ ನಡೀರಿ. ಎಲ್ಲ ಮುಗಿಸ್ಕೊಂಡು ಕೆಲಸನ ಅಂಗಡಿ ಪಂಗಡಿ ಎಲ್ಲ ಓಡಾಡ್ಕೊಂಡು ಹೋಗಿ ಆಮೇಲೆ ಬೇಕಾದ್ರೆ ನಾವು ಹೋಟ್ಲಿಗೆ ಹೋಗೋಣ. ನಡಿ ಅಮ್ಮಣಿ, ಸುಶೀಲಮ್ಮ ನಡಿ. ಎಷ್ಟೇ ಆದ್ರೂ ಪ್ರಮೀಳಮ್ಮನು ಸುಶೀಲಮ್ಮನು ಫ್ರೆಂಡ್ ಅಲ್ವೇ? ಹ್ಞೂ ಸರಿ ಕಣ ಮಾತು, ಒಬ್ರನ್ನೊಬ್ರು ಎಲ್ಲಿ ಬಿಟ್ಟು ಕೊಡ್ತೀರಾ? ಸರಿ ಆತು, ಇವೆಲ್ಲ ಮುಗಿಸ್ಕೊಳ್ರಿ, ಆಮೇಲೆ ಬೇಕಾದ್ರೆ ಹೋಟ್ಲಿಗೆ ಹೋಗಿ ಯಾತನ ತಿಂಬಿವಿಂತೆ. ಹ್ಞೂ ನಡಿಯತೆ, ಇನ್ನ ಬಿಸ್ಲಾಕೈತಿ. ಮೊದ್ಲು ಆ ಜವಳಿ ಅಂಗಡಿ ತಕ್ ನಡಿ, ಅಲ್ಲಿ ಹೋಗಿ ಹುಡುಗಗೊಂದು ಬರ್ಮಾಡೋದನ್ನು ಟೀ ಶರ್ಟ್ ತಾಂಬರನ. ಅಮ್ಮಣ್ಣಿ ಪ್ರಮೀಳಮ್ಮ, ಇವೇ ಹತ್ರವೇ ಇವ್ ಹಿಂಗ ಇದಾವೆ? ಹಾ, ಇವು ಗಂಡಸ್ರವು ಹೆಂಗಸ್ರವೇ ಅಮ್ಮಣ್ಣಿ? ಏ ಪುಟ್ರಂಗಜಯ್, ಇವು ಹೆಂಗಸ್ರವು ಕಣಜ್ಜೆ, ಹೆಂಗಸ್ರವು. ಹಾ, ಇವನ್ನ ಮಾಡ್ರನ್ ಡ್ರೆಸ್ ಅಂತಾರೆ ಇವಾಗ, ವೆಸ್ಟ್ರನ್ನು ವೆಸ್ಟ್ರನ್ನು ಅಂತಾರೆ ಕಣಜ್ಜೆ. ಓ, ನೀನಿನ್ನು ಯಾವ ಕಾಲದಾಗಿದ್ಯೋ ಏನೋ, ಇವೆಲ್ಲನ ಹೆಂಗಸ್ರವು. ರಾಮ್ ರಾಮ್ ರಾಮ, ಇನ್ನು ಎಂತ ಕಾಲ ಬತ್ತೈತೋ ಏನೋ. ಹಾ, ಆ ಸೆಳ್ಳಗಳು ನೋಡೆ ಅಮ್ಮಣ್ಣಿ, ಹೆಂಗುಸ್ರವು ಬೇರೆ ಅಂತೀಯ? ಹಾ, ಮೊಣಕಾಲ್ ತಕ್ಕ ಮಂಗಿ ಕೆಮ್ತಾರೆ, ಅಲ್ಲಿ ನೋಡಿರೆ ಪ್ಯಾಂಟ್ ಇಕ್ಕೊಂಡವ್ರೆ. ಗಂಡಸ್ರು ಹೆಂಗಸ್ರವು ಒಂದು ಗೊತ್ತೇ ಆಗಲ್ವಳ್ಳೆ ಅಮ್ಮಣ್ಣಿ ಬಟ್ಟೆಗಳು. ಹಾ, ರಾಮ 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 ರಾಮ, ನಮ್ಮ ಕಾಲ ಹಿಂಗಿರ್ಲಿಲ್ಲ. ದೊಡ್ಡರು ಎದೆ ಮೇಗಳು ಸೆರಗು ಕೆಳಗೆ ಜಾರಿರಿ ಉಕ್ಕೆ ನೋಡಾರ ನಮ್ಮನ್ನು ಕ್ಯಾಕುರ್ಸಿ. ಹ್ಞೂ ಆ ಅಮ್ಮಣ್ಣಿ ಬೈಗೆಟ್ಟವಳೆ ಅಂತಾನೆ ಬೈಕೊಂಡು ಓಡಾಡೋರು. ಇವಾಗೇನು ಇನ್ನೊಂದು ಹತ್ತು ಹದಿನೈದು ವರ್ಷ ಕಣೆ ಅಮ್ಮಣ್ಣಿ, ಎಲ್ಲ ಬಟ್ಟೆ ಬಿಚ್ಚಾಕಿ ದುಂಡು ಓಡಾಡಿರು ಓಡಾಡಿರೋ ಜನಗಳು ಹೇಳಕ್ಕಾಗಲ್ಲ. ಓ ಅಲ್ಕಣೆ ಅಮ್ಮಣ್ಣಿ, ಆ ಬಟ್ಟೆ ಅವ್ ರೀತಿ ಇದಾವೆ, ಒಂದು ನೀತಿ ಇದಾವೆ, ಅವನ್ ಹೆಂಗಿ ಕೆಮ್ತಾರೋ ಏನೋ. ಹಾ ಏನು ಮಾಡಕ್ಕಾಗಲ್ಲ ಕಣಜ್ಜಿ, ಕಣ್ಣಿಗೆ ನೋಡಿದ್ನ ಮಾಡ್ಬೇಕು ಅಂತಾರೆ ಜನ ಇವಾಗ. ಹ್ಞೂ ಟಿವಿಯಾಗು ಮೊಬೈಲ್ನಾಗು ನೋಡ್ತಾರಲ್ಲ, ಎಲ್ಲರೂ ಇಕ್ಕೆಂಬತ್ನ ನಾನು ಅಂತವನೇ ಇಕ್ಕೆಬೇಕು ಅಂತ ಜನ ಓಡಾಡೋದು ಇವಾಗ. ಓ ನೀನಿನ್ನು ಹಳೆ ಕಾಲದಾಗಿದ್ಯಾ, ಏನ್ ಕತೆನೋ ಇನ್ನೂ ನೋಡಲ್ಲಿ ಬಟ್ಟೆಗಳು ಅವೇ ನೀ ಮೈ ಕಾಮಂಗಿರ್ತವೆ, ಕಮ್ಮಿ ರೇಟ್ ಅನ್ಕೊಂಡೇನ ಅಜ್ಜಿ ಅವು? ಹ್ಞೂ ಆರ್ನೂರು ಏಳ್ನೂರು ಸಾವಿರ ಒಂದೂವರೆ ಸಾವಿರ ತಕ ಒಂದೊಂದು ಬಟ್ಟೆಗಳು. ಹ್ಞೂ ಯಾತನ ಹಾಳಾಗೋಗ್ಲಿ ಬಿಡೆ ಅಮ್ಮಣ್ಣಿ. ಹ್ಞೂ ನಮ್ಮ ಕಾಲದಾಗೆ ನಾವು ರವಿಕೆ ಹೊಲಿಸ್ಕೋಬೇಕಾರೆ ಕೂಸನ ಹಿಂದೆ ಬೆನ್ನು ಕಾಮ್ತಿರ್ಲಿಲ್ಲ. ಇವಾಗ ಡಿಜ್ ಡಿಸೈನಾಗ ಡಿಜ್ ಡಿಸೈನಾಗ ಹೊಲಿಸ್ಕೊಂತಾರೆ ಕಣೆ ಅಮ್ಮಣ್ಣಿ. ಹಾಂ ಕೂಸ್ಕೊಳ್ನ ಹಿಂದೆ ದಾರ ಕಟ್ಕೊಂಬವೆ ಹಿಂಗೆ ಕೇಳ್ಚೆ, ಕೆಲವ್ರು ಗಂಟೆನೇ ಹಾಕ್ಕೊಂಬಿಡ್ತಾರೆ. ಆ ದಾರ ಕಟ್ಬಿಟ್ಟು ದಾರದ ಕೊನೆಗೆ ಗಂಟೆ ಹಾಕ್ಕೊಂಬಿಡ್ತಾರೆ. ಏನೇನು ಕಾಲವನೋ ದೇವ್ರೆ. ಆ ಟಿವಿಗೆ ಒಬ್ಬೊಬ್ರು ಬರ್ತಾರೆ ಕಣೆ ಅಮ್ಮಣ್ಣಿ, ಒಂದೊಂದು ತೋಳೆ ಇರಲ್ಲ ಕಣೆ. ಹ್ಞೂ ನಾನು ಯಾವಾಗ ಒಂದೊಂದ್ಸಲ ಬಿಡುವಾಗಿದ್ದಾಗ ಟಿವಿ ನೋಡ್ತೀನಲ್ಲ ಕೂಕೊಂಡು, ಒಂದೊಂದು ತೋಳೆ ಇರಲ್ಲ ಕೂಸ್ಕೊಳ್ಗಿ ಅಂಥವು ಇಕ್ಕೊಂಬತ್ತಾರೆ ಹೆಂಗಸ್ರು. ಯಾಕೆ ಅಮ್ಮಣ್ಣಿ ಇಕ್ಕೆಬೇಕು? ಮೈ ತುಂಬನ ಲಕ್ಷ್ಣವಾಗಿ ಸೀರೆ ಉಟ್ಕೊಂಡು ಕೂಸ ಇಕ್ಕೊಂಡು ಬಂದರೆ ಲಕ್ಷ್ಣವಾಗಿ ಕಾಮ್ತವೆ ಹೆಣ್ಮಕ್ಳು. ತಲೆ ತುಂಬ ಹೂವು ಮುಡ್ಕೊಂಡು ಹಣೆ ತುಂಬ ಕುಂಕುಮ ಇಕ್ಕೊಂಡು. ರಾಜ್ಕುಮಾರ್ ಕಾಲದಾಗೆ ಪಿಕ್ಚರ್ ಬರ್ತಿರ್ಲಿವೇನೆ ಅಮ್ಮಣ್ಣಿ? ಅವಾಗ್ನವ್ರು ನೋಡು ಹೆಂಗಸ್ರುಗಳು ಎಂತ ಲಕ್ಷ್ಮಣ ಕಾಮರು, ಏನ್ ಕತೆ. ಏ ಆಗ್ನಾರು ಜನವೇ ಬೇರೆ, ಈಗಿನ ಜನ ಬೇರೆ ಬಿಡೆ ಅಮ್ಮಣ್ಣಿ. ಪ್ರಮೀಳಮ್ಮ, ಹ್ಞೂ ನೀನ್ ಬೇಜಾರು ಮಾಡ್ಕೋಬೇಡ, ಹಿಂಗೆ ಅಂತೀನಿ ಅಂತಾನ. ನಾವು ಯೋಟೆ ಮುಂದುವರೆದ್ರು ನಮ್ಮ ಸಂಸ್ಕೃತಿ, ನಮ್ಮ ಕಲಾಚಾರ, ನಮ್ಮ ಆಚಾರ ವಿಚಾರಗಳನ್ನ ನಾವು ಯಾವತ್ತೂ ಬಿಡಬಾರ್ದು. ಹ್ಞೂ ಇಂಥ ಬಟ್ಟೆಗಳ್ನ ಇಕ್ಕೊಂಡು ಓಡಾಡಿರೆ ಗಂಡಸ್ರೇ ತಿಳ್ಕೊಂತಾರೆ, ಏನ್ ಕತೆ? ಹಾ ಏ ಬಿಡಮಣಿ ಅತ್ತ. ಅತ್ತೆ ಏನನ್ನ ಆಗ್ಲಿ, ನೀನೊಂದ್ ಜೊತೆ ತಾಂತಿ ಇಲ್ಲಿ ಸಿಯಾ ಅದಂಗ ಗಾದಿ ಹೇಳ್ತಾರಲ್ಲ, ಸುಮ್ಮನೆ ನಡಿಯ ಅಮ್ಮಣ್ಣಿ, ನಿನಗೆ ಸೆಲ್ಲಾಟಗಾತಿ ನೀನು. ಹ್ಞೂ ನಕ್ಸಾರ ಮಾಡ್ತೀಯ ಯಾವಾಗಲೂ. ನಾನು ಇಂಥ ಬಟ್ಟೆ ಇಕ್ಕೆ ನೋಡಕ್ಕಾಕೈತೆ ಅಲ್ಲ, ಅಲ್ಲ, ನಡಿ ಸುಮ್ಮನೆ, ಯಾಕೆ ನಕ್ಸಾರ ಮಾಡ್ತೀಯ ನೀನು?
ಬನ್ನಿ ಬನ್ನಿ ಅಮ್ಮ. ಅಜ್ಜಿ, ಏನು ಬೇಕಿತ್ತು ನಿಮಗೆ?
ಅಪ್ಪಯ್ಯ ನನಗೇನು ಬೇಡ ಕಣ, ನನ್ನ ಮೊಮ್ಮಗುಗೆ ಒಂದು ಸೀ ಶರ್ಟುನು ಒಂದು ನಿಕ್ಕರ್ ಕೊಡ. ಹ್ಞೂ ಚೆನ್ನಾಗಿರೋ ತೆಗೆದು ತೋರ್ಸ, ಹೆಂಗೈದಾವ ನೋಡೋಣ.
ಎಂಥ ಬೇಕಜ್ಜಿ? ಟೀ ಶರ್ಟು ವಿ ಶೇಪ್ ಬೇಕಾ ನೆಕ್ಕು, ಇಲ್ಲ ರೌಂಡ್ ನೆಕ್ ಬೇಕಾ, ಫುಲ್ ಬೇಕಾ, ಆಫ್ ಬೇಕಾ? ಸೈಜ್ ಏನು ಹೇಳಜ್ಜಿ.
ಇಲ್ಲಿ ಆತ ಕೇಳ್ತಾನಲ್ಲ ಅಪ್ಪಯ್ಯ. ಏ ಅಮ್ಮಣ್ಣಿ ಸುಶೀಲಮ್ಮ, ಬಾರೆ ಮುಂದಕ್ಕೆ ಬಾರೆ, ನೀನು ಹೇಳು ಬಾರೆ, ನನಗವೇನು ಗೊತ್ತಾಗಲ್ಲ. ಅಣ್ಣ ರೌಂಡ್ ನೆಕ್ಕು ಅದೇ ಇಲ್ಲಿ ರೌಂಡ್ ಇರ್ತೈತಲ್ಲ ಕುತ್ತಿಗೆ ತೆಗಿ ಅಂಥದನ್ನು ಹಾಫ್ ಕೊಡು, ಫುಲ್ ಬೇಡ. ನಮ್ಮ ಹುಡುಗ ಸೆಕೆ ಕಾಲ ನೋಡು, ಅವ್ನು ಕಿತ್ತು ಎಸ್ದು ಬಿಡ್ತಾನೆ ಹಾಸಿಗೆ. ಹಾಫ್ ಕೊಡು, ಆದಷ್ಟು ಕೆಂಪನ್ ಕಲರ್ ಕೊಡು, ಕೆಂಪನ್ ಟೀ ಶರ್ಟ್ ಬರ್ತಾವಲ್ಲ ಅಂಥವು ಕೊಡು. ಹ್ಞೂ ಕೆಂಪನ್ ಟೀ ಶರ್ಟನ್ನು ನೀಲಿ ಕಲರ್ದೊಂದು ಬರ್ಮೋಡ ಕೊಡು, ಚೆನ್ನಾಗಿರೋದು. ಶಿವರಾತ್ರಿ ಹಬ್ಬಕ್ಕೆ ಇಕ್ಕೊಂಡು ನಮ್ಮ ಹುಡುಗ ಓಡಾಡ್ಲಿ, ಚೆನ್ನಾಗಿ ಕೊಡು. ಹ್ಞೂ ಚೆನ್ನಾಗಿರೋದು ಕೊಡು ಕ್ವಾಲಿಟಿನ, ಸುಮ್ಮನೆ ಆಮೇಲೆ ಟ್ಯಾಪೇಟಕ್ಕೆ ಕೊಟ್ಟಿಯ. ಅಣ್ಣ ನಮ್ಮ ಹುಡುಗ ಸಣ್ಣಗ ಇದ್ದಾನಣ್ಣ. ಹ್ಞೂ ಸಣ್ಣಗಿದ್ದೊಂದಿಟ್ಟು ಉದ್ದಕ ಇದ್ದಾನೆ, ಸ್ಮಾಲೇ ಕೊಡು, ಮೀಡಿಯಮ್ಮು ಬೇಡ ಲಾರ್ಜನು ಬೇಡ, ಸ್ಮಾಲ್ ಸೈಜ್ ಕೊಡು. ಹ್ಞೂ ಏ ಅಮ್ಮಣ್ಣಿ ಬೆಳೆಯ ಹುಡುಗ ಕಣೆ, ಒಂದಿಟ್ಟು ದೊಡ್ಡದೇ ತಗ ಏನಾಗಲ್ಲ. ಹ್ಞೂ ಬೆಳೆಯ ಹುಡುಗ ನೋಡು, ಹ್ಞೂ ದೊಡ್ಡದೇ ತಗ ಒಂದ. ಇಲ್ಲ ಕಣತೆ, ಆ ಹುಡುಗನ ಕೈ ಕಾಲು ಈಟೀಟೆ ಇದಾವ ನೋಡು, ಅದಕ್ಕೆ ತೀರ ದೊಗಲೆ ಆದ್ರೆ ನೋಡಕ್ ಚೆನ್ನಾಗಿ ಕಾಮಲ್ಲ. ಅದಕ್ಕೆ ನಾನು ಎಸ್ ಸ್ಮಾಲಿಂದ ತಾಂಬ್ತಾ ಇದ್ದೀನಿ ಸುಮ್ಕಿರು. ಹ್ಞೂ ಕರೆಕ್ಟಾಗಿ ಹಾಕೈತಳ ಅವನಿಗೆ. ಹ್ಞೂ ತೋರ್ಸೋಣ ಇನ್ನ ಟೀ ಶರ್ಟ್ ಬರ್ಮಡೋನು.
ನೋಡಮ್ಮ, ಈ ಟೀ ಶರ್ಟ್ ಚೆನ್ನಾಗೈತೆ, ಕ್ವಾಲಿಟಿನೂ ಐತೆ. ನೀನು ಹೇಳ್ದಂಗೆ ಕೆಂಪು ಕಲರ್ ರೆಡ್ ಕಲರ್ ತೋರಿಸಿದ್ದೀನಿ, ಇದು ಸಾಕೇನಮ್ಮ ಇದು?
ಹ್ಞೂ ಚೆನ್ನಾಗೇನ ಐತೆ ನೋಡತ್ತೆ ಇನ್ನೊಂದ್ಸಲಿನ ಆತಾಯ್, ಚೆನ್ನಾಗಿ ಕಾಣ್ತೈತೆ. ಅಮ್ಮಣ್ಣಿ ನನಗೆ ಬಟ್ಟೆ ಬರೆ ಬಗ್ಗೆ ಏನ್ ಜಾಸ್ತಿ ಗೊತ್ತಾಗಲ್ಲ ಕಣೆ, ತಗಳೆ ನೀನೇ ಅಂತದನ ಒಂದ. ಸರ್ ಕಣ ಆತು, ಇದಕ್ಕೆ ಆಗ ಅಂತದೊಂದು ಬರ್ಮಡ ತೋರ್ಸು.
ಓ ನೋಡಮ್ಮ, ಇದು ಹೊಸ ಡಿಸೈನು, ಎಲೆಕ್ಟ್ರಿಕ್ ಇರುತ್ತೆ, ಚೆನ್ನಾಗಿರುತ್ತೆ, ಕಲರ್ ಹೋಗಲ್ಲ. ತಗೊಳಮ್ಮ, ಇದು ಚೆನ್ನಾಗಿದೆ.
ಅಣ್ಣ ಇದೇ ಥರದ್ದು ಇನ್ನೊಂದು ಕೊಡು ಚೆನ್ನಾಗಿರೋದ, ಎರಡು ತಾಂಬ್ತೀನಿ ಬರ್ಮಡನ. ಅದೇ ಆ ಹುಡುಗಿಗೆ ಪೂಟ ಶೆಡ್ಡಿ ಇಲ್ಲ ಇಕ್ಕೆ ಮಕ್ಕೆ, ಅದಕ್ಕೆ ಇನ್ನೊಂದು ತಾಂಬ್ತೀನಿ. ಅಮ್ಮಯ್ಯ ಇನ್ನೊಂದು ಅಲ್ದುರಿ ಇನ್ನು ಮೂರು ತಗೊಳ್ಳಿ, ನಾನು ಬೇಡ ಅಂತೀನಿ ತಗ. ಹ್ಞೂ ತೋರ್ಸೋಣ, ಚೆನ್ನಾಗಿರೋ ತೋರ್ಸಿ ಇನ್ನೊಂದು ಎರಡು ತಾಂಬ್ತೀನಿ.
ಹ್ಞೂ ನೋಡಮ್ಮ, ಇನ್ನೊಂದು ಇದು ಬರ್ಮೋಡ, ಇದು ಜೀನ್ಸ್ ಇದೆ, ಎಲೆಕ್ಟ್ರಿಕ್ ಇದೆ, ಜಿಪ್ ಇದೆ, ನಾಲ್ಕು ಪಾಕೆಟ್ ಇದೆ, ಹುಡುಗರಿಗೆ ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣುತ್ತೆ, ತಗೊಳಮ್ಮ.
ಹ್ಞೂ ರೇಟ್ ಹೇಳೋಣ ಏನಾಯ್ತು? ಒಂದು ಟೀ ಶರ್ಟು ಎರಡು ಬರ್ಮಾಡ್ಕಿ.
ಈಗಳಮ್ಮ ಇವೆರಡು ಟ ಬರ್ಮೋಡಗಳು ಐನೂರು ಐನೂರು, ಟೀ ಶರ್ಟು ಇನ್ನೂರೈವತ್ತು, ಅಲ್ಲಿಗೆ ಒಂದು ಸಾವಿರ ಸಾವಿರದ ಇನ್ನೂರೈವತ್ತು ರೂಪಾಯಿ ಕೊಡಮ್ಮ.
ಏನಪ್ಪ ಅಂದಿದ್ದು? ಆ ಮೂರು ಟೀ ಶರ್ಟ್ಗೆ ಈಟಿಟಗಲ ಇರೋಕೆ ಸಾವಿರದ ಇನ್ನೂರು ರೂಪಾಯಿ. ಏ ಅಮ್ಮಣ್ಣಿ ಸುಶೀಲಮ್ಮ ಕೊಟ್ಟು ಬಾರೆ ವಾಪಸ್ಸು. ಓಹೋ, ಇವನೇನು ಬಿಟ್ಬಿಟ್ರೆ ನಮ್ಮನ್ನು ತಾಮಂಗ ಇದ್ದಾನೆ ಅಪ್ಪ, ಬೇಡ ಕೊಟ್ಟು ಬಾ ಇಸ್ಕಿ.
ಅಜ್ಜಿ ಅಜ್ಜಿ ನಿಲ್ಸಜ್ಜಿ ನಿಲ್ಸು, ಏನು ಹಿಂಗೆ ಹೋಗ್ಬಿಡ್ತೀರಲ್ಲ, ಬನ್ನಿ ಬನ್ನಿ, ಕಡಿಮೆ ಮಾಡ್ಕೊಂಬನ್ನಿ ಬನ್ನಿ.
ಅಲ್ಲ ಕಣಪ್ಪಯ್ಯ, ಅದಕ್ಕೇನು ಬೆಲೆ ತೂಕ ಬೇಡವೆ? ಏಳಿರೇ ಏನು ಇಟ್ಟೊಂದು ರೇಟ್ ಹೇಳೋದು? ಅಲ್ಲಿಗೆ ಸಾವಿರದ ಇನ್ನೂರ ರೂಪಾಯಿ, ಸಾವಿರದ ಇನ್ನೂರೈವತ್ತು ರೂಪಾಯಿ ಕೊಡಂತ ಬಟ್ಟೆನೇ ಅವು? ಏಳು, ಈಗ ಹೋಗಿ ಏಳು. ಆಗಾಗಲ್ಲ ನಾನು ವ್ಯಾಪಾರ ಮಾಡ್ಕೊಂಡು ಹೋಗಮ್ಮಕ್ಕ ಅಲ್ಲಿ.
ಅಜ್ಜಿ, ಆ ಮ್ಯಾಗಳದ್ದು ಇನ್ನೂರೈವತ್ತು ರೂಪಾಯಿ ಬಿಟ್ಟು ಒಂದು ಸಾವಿರ ರೂಪಾಯಿ ಕೊಟ್ಟು ತಗೊಂಡೋಗಿ.
ಈಗಳಪ್ಪಯ್ಯ, ನಾನು ಜಾಸ್ತಿ ವ್ಯಾಪಾರ ಮಾಡ್ತಾ ಕೂಗಮ್ಮಕ್ಕಾಗಲ್ಲ ನನಗೆ. ಇನ್ನೂ ಒತ್ತಾಕೈತೆ ಸಿರದಾಗ, ಇನ್ನೂ ಏನೇನೋ ತಾಬೇಕು. ಹೇಳ್ತೀನಿ ನೋಡು, ಎಲ್ಲಾದು ಇನ್ನೂರೈವತ್ತು ಇನ್ನೂರೈವತ್ತು ರೂಪಾಯಿ ಹಾಕ್ಕೊಂಡು ಏಳ್ನೂರೈವತ್ತು ರೂಪಾಯಿ ಕೊಡ್ತೀನಿ. ಕೊಡಂಗಿದ್ರು ಕೊಡು, ಬಿಟ್ರು ಬಿಡು.
ಏನಜ್ಜಿ ನೀವು ಅರ್ಧಕ್ಕೆ ಅರ್ಧ ಕೇಳ್ತಾ ಇದ್ದೀರಾ? ನಮಗೆ ಅಷ್ಟು ಅದಕ್ಕಿಂತ ಜಾಸ್ತಿ ಕೈಯಿಂದ ಬಿದ್ದೈತಿ. ಇಲ್ಲ ಇಲ್ಲ, ಅಷ್ಟು ಕೊಡೋಕ್ಕಾಗಲ್ಲ. ಆ, ಯ- ಆ, ಕೊಡಂಗಿದ್ರೆ ಲಾಸ್ಟ್ ಹೇಳ್ತೀನಿ, ಒಂಬೈನೂರ ಐವತ್ತು ರೂಪಾಯಿ ಕೊಡ್ರಿ.
ತಿರ್ಗಾ ಅದನ್ನು ಹೇಳ್ತಿಲ್ಲ ಅಪ್ಪಯ್ಯ, ಏಳ್ನೂರೈವತ್ತು ರೂಪಾಯಿ ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ನಮ್ಮ ದಾರಿನ ಬಿಡ್ಕೊಂತೀವಿ.
ಏನಜ್ಜಿ ನೀನು ಇಷ್ಟೊಂದು ಆ, ಜಿಪುಣತನ ಮಾಡ್ತೀಯ ವ್ಯಾಪಾರದಲ್ಲಿ? ಮೊಮ್ಮಗಿಗೆ ಬಟ್ಟೆ ತಗೊಂಡು ಹೋಗ್ತೀನಿ ಅಂತೀಯ, ಆದರೂ ಈ ಥರ ಹೇಳ್ತೀಯಾ? ಸರಿ ಆಯಿತು, ಎಂಟುನೂರು ರೂಪಾಯಿ ಕೊಡಿ.
ತಿರ್ಗಾ ಅದನ್ನು ಹೇಳ್ತೀಯಲ್ಲ ಪಾಪ. ಆ, ಅದೇ ನನ್ನ ಚಿನ್ನದ ವ್ಯಾಪಾರನೇ ಕಮ್ಮಿ ಮಾಡ್ಕೊ ಜಾಸ್ತಿ ಮಾಡ್ಕೊಂಬಕ್ಕೆ. ಏ ಕೊಡೆ ಅಮ್ಮಣ್ಣಿ, ಏಳ್ನೂರೈವತ್ತು ರೂಪಾಯಿ.